ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಡು ಬರೋಣ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ. ಸ್ಟೋನ್ ಕಿವಿ ಓಲೆಗಳು ಅಥವಾ ಗಟ್ಟಿ ಕಿವಿ ಓಲೆಗಳಂತಾನು ಕರೀತಾರೆ. ಅಮ್ಮ ಮತ್ತು ಅಜ್ಜಂದಿರು ತುಂಬ ಇಷ್ಟಪಟ್ಟು ಈ ಕಿವಿ ಓಲೆಗಳನ್ನು ಹಾಕ್ಕೊಳ್ತಾ ಇದ್ರು. ಇದ್ರ ಬೆಲೆ 349 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಕಿವಿ ಓಲೆಗಳು ನಿಮ್ಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, 9611224044ಗೆ ನೀವು ವಾಟ್ಸಪ್ ಮಾಡಿ. ಅದರಲ್ಲೂ ಕೂಡ ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡಿ. ನೆಕ್ಸ್ಟ್ ಬಂದು ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಂಗಳಸೂತ್ರ. ತುಂಬ ಸಿಂಪಲ್ಲಾಗಿ ಕರ್ಮಣಿ ಮಾಂಗಲ್ಯ ಚೈನ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದ್ರದ್ದು 30 ಇಂಚು ಬರುತ್ತೆ. ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ನೋಡಿ. ರಾಣಿ ಗೋಲ್ಡ್ ಬ್ರ್ಯಾಂಡು ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಕಲರ್ ಸೇಮ್ ಟು ಸೇಮ್ ಚಿನ್ನದ ಥರನೇ ಇರುತ್ತೆ ನೋಡಿ. ಫಿನಿಶಿಂಗ್ ಯಾವ ಥರ ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ತಾಳಿನೂ ಕೂಡ ಪ್ಲೇನಲ್ಲಿ ಕೊಟ್ಟಿದ್ದಾರೆ ಡಿಸೈನ್ನ. ನೆಕ್ಸ್ಟ್ ಬಂದು ಇದು ಗೋಲ್ಡ್ ಫಿನಿಶ್ಡ್ ಸೆಟ್ ನೋಡಿ, ತುಂಬ ಚೆನ್ನಾಗಿದೆ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ಮೇಲೆ ಮುತ್ತಿನ ಚೌಕರ್ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಅದರ ಮ್ಯಾಚಿಂಗು ಕಿವಿಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ನೋಡೋದಾತಂದರೆ ಲಾಂಗ್ ನೆಕ್ಲೆಸ್ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ಅದಕ್ಕೆ ಜುಮ್ಕಾ ಕೊಟ್ಟಿದ್ದಾರೆ, ನೋಡ್ಬೋದು. ಜುಮ್ಕಾ ಅಂದರೂ ತುಂಬ ಚೆನ್ನಾಗಿದೆ ನೋಡಿ, ಹೆಂಗೆ ಬಳಕ್ತಾ ಇದೆ ಅಂತ ಹೇಳ್ಬಿಟ್ಟು. ಇವೆರಡು ಸೇರಿಬಿಟ್ಟು ಇದ್ರ ಬೆಲೆ 999 ರೂಪಾಯಿ ಆಗುತ್ತೆ. ಇವಾಗ ಮದುವೆಗಳಿರ್ತಾವೆ ನೋಡಿ, ಈ ಥರ ಏನಾದರೂ ನೀವು ಆಭರಣಗಳ ಸೆಟ್ ಹುಡುಕ್ತಾ ಇದ್ರೆ ಇದು ತುಂಬ ಚೆನ್ನಾಗಿದೆ. ಹಾಗೆ ಕಡಿಮೆ ರೇಟಲ್ಲೂ ಸಿಗ್ತಾ ಇದೆ ನೋಡಿ ನಿಮಗೆ. ನೆಕ್ಸ್ಟ್ ಬಂದು ಇದು ಆ್ಯಂಟಿಕ್ ಸೆಟ್ಟು ನೋಡಿ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದರಲ್ಲಿ ಮೂರು ಕಲರ್ ಬಳಸಿದ್ದಾರೆ ನೋಡ್ಬೋದು. ಗ್ರೀನು, ಪಿಂಕು ಮತ್ತು ಯೆಲ್ಲೋ ಕಲರ್ ಬಳಸಿದ್ದಾರೆ. ನೀವು ಮೂರು ಥರ ಸ್ಯಾರಿಲೂ ಇದನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಇಲ್ಲಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಂತಲೇ ಚೈನ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ನೀವು ಲೆಂತ್ ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಇದ್ರ ಬೆಲೆ 799 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ನೆಕ್ಸ್ಟ್ ಬಂದು ಇವು 1 ಗ್ರಾಮ್ ಗೋಲ್ಡ್ ಗಟ್ಟಿ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದ್ದಾವೆ. ಇದರಲ್ಲಿ ಒಂದು ಐದು ಥರದ ಡಿಸೈನ್ ಕೊಟ್ಟಿದ್ದಾರೆ. ಮಲ್ಟಿ ಕಲರಲ್ಲಿ ಇದೆ, ಹಾಗೆ ವೈಟ್ ಸ್ಟೋನ್ಗಳಲ್ಲಿ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿರ್ತಾರೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ನೀವು ತಗೋಬಹುದು. ನೆಕ್ಸ್ಟ್ ಬಂದು ಇದು ಎರಡೆಳೆ ಮಾಂಗಲ್ಯ ಚೈನು. ಅದ್ರ ಜೊತೆಯಲ್ಲಿ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಇವು. ಮತ್ತು ತಾಳಿ ಚೈನು ಮತ್ತು ಕಿವಿ ಓಲೆಗಳು ಎರಡೂ ಸೇರಿಬಿಟ್ಟು ಇದ್ರ ಬೆಲೆ 1100 ರೂಪಾಯಿ ಆಗುತ್ತೆ. ನೀವು ಬೇಕಾದರೆ ತಾಳಿ ಚೈನ್ ಸಪ್ರೇಟಾಗಿ ತೊಗೋಬೋದು, ಇಲ್ಲತ್ತಂದರೆ ನೀವು ಕಿವಿ ಓಲೆಗಳನ್ನು ಕೂಡ ಸಪ್ರೇಟಾಗಿ ತೊಗೋಬೋದು. ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನು ತೊಗೊಳ್ಳಿ, ಇಲ್ಲತ್ತಂದರೆ ಎರಡು ಕೂಡ ತೊಗೋಬೋದು. ನೆಕ್ಸ್ಟ್ ಬಂದು ಇದು 1 ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು. ಇದಕ್ಕೆ ಮುಡಿ ಡಿಸೈನ್ ಅಂತಾನು ಕರೀತಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ.
ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಎಷ್ಟು ಸ್ಮೂತಾಗಿದೆ ನೋಡ್ಬೋದು. ತಾಳಿ ಡಿಸೈನ್ ನೋಡೋದಾತಂದರೆ ತಾಳಿ ಮೇಲೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ನಿಮಗೆ ಬೇಕಂದರೆ ಲಕ್ಷ್ಮೀ ದೇವಿ ಡಿಸೈನ್ ಇರುವಂಥ ತಾಳಿನೂ ಕೂಡ ಹಾಕಿಕೊಡ್ತಾರೆ ನೋಡಿ. ಇದ್ರದ್ದ 30 ಇಂಚ್ ಬರುತ್ತೆ. ಇದ್ರ ಬೆಲೆ 899 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೀವು ಸರಿಯಾಗಿ ಯೂಸ್ ಮಾಡಿದರೆ 10 ವರ್ಷ ಆದರೂ ಕಲರ್ ಹೋಗೋದಿಲ್ಲ. ಇದು ಆ್ಯಂಟಿಕ್ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದೆ. ಸಿಂಪಲ್ ಆಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಡ್ತಾರೆ. ಡಿಸೈನ್ ಒಂದೇ ಇದೆ, ಆದರೆ ಕಲರ್ ಮಾತ್ರ ಎರಡು ಥರ ಕೊಟ್ಟಿದ್ದಾರೆ ನೋಡಿ. ಒಂದು ಪಿಂಕ್ ಕೊಟ್ಟಿದ್ದಾರೆ, ಒಂದು ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ತಗೋಬೋದು. ಇದರ ಬೆಲೆ 250 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು 3 ಗ್ರಾಮ್ ಗೋಲ್ಡ್ ಗುಂಡಿನ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ಉತ್ತರ ಕರ್ನಾಟಕದ ಕಡೆ ಬೋರ್ಮಾಳ ಮತ್ತು ಮೇಲ್ಗುಂಡು ಹಾಕೋತಾರೆ ನೋಡಿ, ಅದೇ ಕಲರಲ್ಲಿ ಇದನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ತುಂಬ ಲೈಟಾಗಿ ಪಾಲಿಶ್ ಕೊಟ್ಟಿರೋದ್ರಿಂದ ಇದು ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಪದಕದಲ್ಲಿ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇದೆ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಬ್ಯಾಕಲ್ಲಿ ನಿಮಗೆ ಚೈನ್ ಬೇಕಂದರೆ ಚೈನ್ ಹಾಕ್ಕೊಡ್ತಾರೆ, ದಾರ ಹಾಕ್ಕೊಡಂದ್ರೂ ಕೂಡ ದಾರ ಹಾಕ್ಕೊಡ್ತಾರೆ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಜುಮ್ಕಾ ನೋಡಿ, ತುಂಬ ಚೆನ್ನಾಗಿದೆ. ಅತಿ ದೊಡ್ಡದಾಗೂ ಇಲ್ಲ, ಚಿಕ್ಕದಾಗೂ ಇಲ್ಲ, ಮೀಡಿಯಮ್ ಸೈಜಲ್ಲಿದೆ. ಬ್ಯಾಕಲ್ಲಿ ಇದಕ್ಕೆ ಚಿನ್ನಕ್ಕೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಜುಮ್ಕಕ್ಕೆ ಮೇಲೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟರೆ ಕೆಳಗಡೆ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಎರಡು ಥರ ಕ್ರಿಸ್ಟಲ್ ಬೀಡ್ಸ್ನ ಕೊಟ್ಟಿದ್ದಾರೆ. ಯಾವ ಥರ ಬಳಕ್ತಾ ಇದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಮುಡಿ ಚೈನು ನೋಡಿ, ಎರಡೆಳೆ ಮುಡಿ ಚೈನು. ಇಷ್ಟು ದಿನ ಇಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ಅದು ರೌಂಡ್ ಶೇಪಲ್ಲಿತ್ತು. ಇದು ಸಿಲಿಂಡರ್ ಆಕಾರದಲ್ಲಿ ಕೊಟ್ಟಿದ್ದಾರೆ ನೋಡಿ. ರೌಂಡ್ ಶೇಪಲ್ಲಿ ಇರುವಂಥ ಮುತ್ತುಗಳೆಲ್ಲ ಖಾಲಿಯಾಗಿದ್ದಾವೆ. ಇದು ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಉದ್ದ 30 ಇಂಚು ಬರುತ್ತೆ ಬರೋಬ್ಬರಿ. ನೆಕ್ಸ್ಟ್ ಬಂದು ಇದು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ. ಇದರಲ್ಲಿ ಕಲರ್ ಕಲರ್ ತೋರಿಸಿದ್ದೀನಿ. ಈ ಸರಿ ಇದು ಮಲ್ಟಿ ಕಲರಲ್ಲಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಜನ ಇದನ್ನು ಇಷ್ಟಪಟ್ಟು ತಗೊಳ್ತಾರೆ. ಅಷ್ಟೊಂದು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಕಿವಿಯಲ್ಲಿ ಹಾಕ್ಕೊಂಡ್ಬಿಟ್ರೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ಅದೇ ಥರ ತಿರ್ಪ ಕೊಟ್ಟಿರೋದ್ರಿಂದ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ. ಇದ್ರ ಬೆಲೆ 299 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಶಾರ್ಟ್ ಮಂಗಳಸೂತ್ರ ನೋಡಿ, ಇದು ಹೊಸ ಡಿಸೈನಲ್ಲಿ ಬಂದಿದೆ. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಸ್ಟಾರ್ಟಿಂಗಲ್ಲಿ ಕರ್ಮನೆ ಕೊಟ್ಟಿದ್ದಾರೆ, ಒಂದು 5 ಕರ್ಮನೆ ಬಳಸ್ಬಿಟ್ಟು ಮತ್ತೆ ಚೈನ್ ಕೊಟ್ಟಿದ್ದಾರೆ. ಚೈನ್ ಡಿಸೈನ್ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಇದು ಬರೋಬ್ಬರಿ 18 ಇಂಚ್ ಬರುತ್ತೆ.
ತಾಳಿ ಡಿಸೈನ್ ನೋಡೋದಾತಂದರೆ ಪ್ಲೇನಲ್ಲಿ ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡನ್ನು ಕೂಡ ಬಳಸಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಕಿವಿಯೋಲೆಗಳು ನೋಡಿ. ಸ್ಟೋನ್ ಕಿವಿಯೋಲೆಗಳು ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರ್ ಡಿಸೈನ್ ಇದಾವೆ ನೋಡ್ಬೋದು. ಒಂದು ಲಾಸ್ಟಲ್ಲಿ ಫಿನಿಶಿಂಗ್ ಪಿಂಕ್ ಕೊಟ್ಟಿದ್ದಾರೆ, ಇನ್ನೊಂದು ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇದೆ. ಬ್ಯಾಕಲ್ಲಿ ಇದಕ್ಕೆ ತಿರ್ಪ ಕೊಟ್ಟಿರೋದಿಲ್ಲ, ಪುಷಪ್ ಟೈಪಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ಸ್ಟೋನ್ ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ ಬಳಸಿರ್ತಾರೆ. ಹಾಗಾಗಿ ಇವು ಉದುರ್ತಾವಂತ ಭಯನೇ ಬೇಡ ರೀ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಜಾರಾಗ್ಬಿಟ್ಟು ಈ ಕಿವಿ ಓಲೆಗಳನ್ನ ಒಗಿಬೋದು, ಆದರೆ ಈ ಸ್ಟೋನ್ಗಳು ಮಾತ್ರ ಉದುರೋದಿಲ್ಲ ನೋಡಿ. ತುಂಬ ಜನ ದಪ್ಪ ದಪ್ಪ ದಪ್ಪಾಗಿರುವಂಥ ಕಿವಿ ಓಲೆಗಳನ್ನ ಏನು ಇಷ್ಟಪಡ್ತೀರಾ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ಇಷ್ಟ ಆಗೇ ಆಗಿರುತ್ತೆ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ನಮಗೆ ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you for watching.